ನಮ್ಮ ಶಿಕ್ಷಕರಿಗೆ ಕೃತಜ್ಞತೆ ತಿಳಿಸೋಣ. ಗುರುವಿನಿಂದ ಬಂಧು, ಗುರುವಿನಿಂದ ಬಳಗ, ಗುರುವಿನಿಂದ ಶ್ರದ್ಧೆ, ಗುರುವಿನಿಂದ ವಿದ್ಯೆ, ಗುರುವಿನಿಂದ ಗುರಿ, ಗುರುವಿನಿಂದ ಗೆಲುವು, ಗುರುವಿನಿಂದ ಜ್ಞಾನ, ಗುರುವಿನಿಂದ ಸ್ಥಾನ, ಗುರುವೊಂದು ಶಕ್ತಿ, ಗುರುವಿನಿಂದಲೇ ಮುಕ್ತಿ ಎಂಬ ಜ್ಞಾನೋಕ್ತಿಯನ್ನು ತಮ್ಮೆಲ್ಲರ ಮುಂದೆ ಇಡುತ್ತಾ, ಮೊಟ್ಟ ಮೊದಲನೆಯದಾಗಿ ಪುಟ್ಟ ಮಕ್ಕಳ ಮುಗ್ಧ ಮನದಲ್ಲಿ ಅಕ್ಷರವೆಂಬ ಬೀಜ ಬಿತ್ತಿ ಅಜ್ಞಾನವ ಅಳಿಸಿ ಸುಜ್ಞಾನದ ಕಡೆಗೆ ಕರೆದೊಯ್ದ, ಮಕ್ಕಳ ಭವಿಷ್ಯಕ್ಕೆ ಬೆಳಕು ಚೆಲ್ಲಿ ಸುಂದರ ನಾಡು ಕಟ್ಟುವ ಶಿಲ್ಪಿಗಳಾದ ನನ್ನೆಲ್ಲ ಶಿಕ್ಷಕ ವೃಂದಕ್ಕೆ ಕೃತಜ್ಞತೆಗಳನ್ನು ತಿಳಿಸುತ್ತೇನೆ. ಇವರ ಧ್ವನಿ ಗುಡುಗಿನಂತೆ, ಮನಸ್ಸು ಮಾತ್ರ ಹೂವಿನಂತೆ. ನಾವೆಲ್ಲ ಶಿಸ್ತಿನಿಂದ ಇರಬೇಕಂತೆ, ಇಲ್ಲದಿದ್ದರೆ ಪೆಟ್ಟು ಖಂಡಿತವಂತೆ. ನಮ್ಮೆಲ್ಲರ ಸಾಧನೆ ಅವರಿಗೆ ಹೆಮ್ಮೆಯಂತೆ. ಅವರೇ ನಮ್ಮ ಶಾಲಾ ಸ್ತಂಭದಂತೆ, ಅವರೇ ನಮ್ಮ ಹೆಮ್ಮೆಯ HM ಅಂತೆ. ಶ್ರೀ ನಾಗರಾಜ್ ಸರ್ಗೆ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ನೋಡಲು ಇವರು ಗಂಭೀರ, ಹಾಸ್ಯ ಚಟಾಕಿಯ ಸರದಾರ. ನಕ್ಕು ನಗಿಸಿ ಪಾಠ ಮಾಡುವರು. ಇವರ ಕಾಮಿಡಿ ಸರ್ ಎಂದು ಖ್ಯಾತಿ ಇವರು. ಇವರ ಪಾಠ ಯಾವತ್ತೂ ಆಗಲ್ಲ ಬೋರು. ಸ್ವಾರಸ್ಯ ಕಥೆಗಳಿಂದ ನಡೆ ನುಡಿಯ ಕಲಿಸುವರು. ಇವರ ತರಗತಿಯ ಮಕ್ಕಳು ಓದಿನಲ್ಲಿ ಜೋರು. ರಾಜ್ಯ ಪ್ರಶಸ್ತಿ ವಿಜೇತ ಶಿಕ್ಷಕರು ಇವರು. ಅವರೇ ನಮ್ಮ ಮುಲ್ಲಾ ಸರ್. ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ನಮ್ಮ ಶಾಲೆಯ ಹಿರಿ ಶಿಕ್ಷಕರು ಇವರು. ಅನುಭವದಲ್ಲಿ ಹಿರಿತನದಲ್ಲಿ ಎಲ್ಲರಿಗಿಂತ ಮುಂದು. ನಲಿಕಲಿ ಮಕ್ಕಳ ಪ್ರೀತಿಯ ಬಂಧು. ನಮಗೆಲ್ಲ ಸಿಗಲಿ ನಿಮ್ಮ ಆಶೀರ್ವಾದ ಎಂದೆಂದು. ಶ್ರೀ ನಾಗರಳ್ಳಿ ಸರ್ಗೆ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ಹುಟ್ಟು ಎಂಬುದು ತಾಯಿ ಕೊಟ್ಟ ಭಿಕ್ಷೆ, ಬದುಕು ಎಂಬುದು ತಂದೆ ಕೊಟ್ಟ ಭಿಕ್ಷೆ, ವಿದ್ಯೆ ಎಂಬುದು ಗುರು ಕೊಟ್ಟ ಭಿಕ್ಷೆ. ಈ ಭಿಕ್ಷೆಯನ್ನು ನಮ್ಮ ಮಡಿಲಿಗೆ ಹಾಕಿ ಮಕ್ಕಳ ಜೊತೆ ಮಕ್ಕಳಾಗಿ ನಲಿಯುತ್ತಾ ಕಲಿಸಿದ ನಲಿಕಲಿಯ ಎಲ್ಲರ ಪ್ರೀತಿಯ ಶಿಕ್ಷಕಿಯರಾದ ಲತಾ ಟೀಚರ್ಗೆ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ಇವರು ತುಂಬಾ ಸೀರಿಯಸ್ಸು, ಎಲ್ಲರಿಗಿಂತ ಚಿಕ್ಕ ವಯಸ್ಸು. ಹೇಳ್ತಾರೆ ಯಾವಾಗಲೂ ಕಂಪ್ಲೀಟ್ ಆಗಬೇಕು ಸಿಲೆಬಸ್ಸು. ಮಕ್ಕಳಲ್ಲಿ ತುಂಬ್ತಾರೆ ಹುಮ್ಮಸ್ಸು, ವಾಲಿಬಾಲ್ನಲ್ಲಿ ಫೇಮಸ್ಸು. ಇವರೇ ನಮ್ಮ ನೀಲಾ ಮಿಸ್ಸು. ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ.
ಇವರಿಗಿದೆ ಪೊಲೀಸರ ಹೈಟು. ಇವರು ಸೈನ್ಸ್ ಪಾಠದಲ್ಲಿ ಇರೋದಿಲ್ಲ ಡೌಟ್. ಇವರು ಮ್ಯಾಥ್ಸ್ ಗುಟ್ಟು ಕೇಳಿದರೆ ನಿಮ್ಮ ಫ್ಯೂಚರ್ ಹಿಟ್ಟು ಮಾಡುವರು ಪಾಠ ಅಚ್ಚುಕಟ್ಟು. ಅವರೇ ನಮ್ಮ ಬಸವರಾಜ್ ಸರ್. ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸುತ್ತೇವೆ. ನಮ್ಮ ಶಾಲೆಯ ಅತಿಥಿ ಶಿಕ್ಷಕರು ಇವರು. FLN ಮಕ್ಕಳ ತಿದ್ದಲು ಬಂದವರು. ಸದಾ ನಗು ಮೊಗ ಹಸನ್ಮುಖಿ ಇವರು. ಮೃದುಭಾಷಿ ಮಿತಭಾಷಿ ಬಲು ಚಂದ ಇವರು. ಇವರೇ ನಮ್ಮ ರಾಜಶ್ರೀ ಟೀಚರು. ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ನಮ್ಮ ಶಾಲೆಯ ಇನ್ನೋರ್ವ ಗೆಸ್ಟ್ ಟೀಚರ್ ಇಂಗ್ಲಿಷ್ ಚೆನ್ನಾಗಿ ಬಲ್ಲವರು. ಹೇಳೋರು ಸುಲಭವಾಗಿ ಗ್ರಾಮರ್. ಮಾರ್ಕ್ಸ್ ಕಡಿಮೆ ತಗೊಂಡ್ರೆ ಚೆನ್ನಾಗಿ ಬೈಯೋರು. ಏನೇ ಹೇಳಿ ಬೈಯೋರೇ ನಮ್ಮ ದೇವ್ರು. ಅವರೇ ನಮ್ಮ ಯಶೋಧ ಟೀಚರು. ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ಕೊನೆಯಲ್ಲಿ ಹೇಳುವುದರಲ್ಲಿ ಏನಾದರೂ ತಪ್ಪಾದರೆ ಕ್ಷಮಿಸಿ ಎಂದು ಕೇಳುತ್ತೇನೆ. ನನ್ನೆಲ್ಲ ಗುರುವೃಂದಕ್ಕೆ ಶಿಕ್ಷಕರ ದಿನಾಚರಣೆಯ ಶುಭಾಶಯ ಕೋರುತ್ತೇನೆ. ಧನ್ಯವಾದಗಳು.